ಹಾ,
ಕಣ್ಣಿನ ದೃಷ್ಟಿಲೇ ಹುಚ್ಚ ಹಿಡಿಸೋದು ಬ್ಯಾರೆ.
ಬ್ಯಾರೆ ಬ್ಯಾರೆ ಖರೆ ಅದ.
ಅದ ಕನಸಿನ್ಯಾಗ ಒಂದು ಹುಡುಗಿ ಬಂದಂಗ ಆಗಿರ್ತೈತಿ, ಆಕೆ ಸಂಗಾಟ ಗಿಲಿಗಿಚ್ಚಿ ಆಟ ಆಡಿದಂಗ ಆಗಿರ್ತೈತಿ, ಏನೋ ಕಡ್ಯಾಕ ಆದಂಗ ಆಗಿರ್ತೈತಿ, ಹೌ ಹಾರಿ ಎದ್ದು ನೋಡುಗುಡ್ದ ಕಡ್ಯಾಕು ಆಗಿರ್ತೈತಿ
ಮುಂದೆ ಏನಾಗ್ತದ? ಬಂದಂಗ ಆಗ್ಯಾದ, ಆಡ್ದಂಗ ಆಗ್ಯಾದ, ಆಗ್ಯಾದ, ಆಗಿರ್ತದ, ತೊಯ್ದಿರ್ತದ, ಸೊನ್ನೆ ಹಸಿ ಹಸಿ ಆಗಿರ್ತದ.
ಏನು
ಅಂತ ಹೇಳ.
ಹೇಳದೀದಿ ಹಡಿ
ಏ ಅಪ್ಪನ ಸುದ್ದಿಯ ತಗದ ಕೊಡವೆ ನಿತ್ತ ಮಂದ್ಯಾಗ.
ಅಂದ್ಯಾಗ
ಇವರ ಅಪ್ಪ ಚಂದ್ರ ಗುಪ್ತ ಅರಸ ಎದ್ದು ಆವಾಗ ಚಂದ್ರಗುಪ್ತನ ಹೆಂಡತಿ ಎದ್ದಳ ಕೇಳಿ ಆಗಿನ ಗಳಿಗ್ಯಾಗ.
ಆಗ ಬಳಿಯಾಗ
ಏ ಚಂದ್ರಗುಪ್ತ ಅರಸನ ಹೆಂಡತಿ ಮೂರ ತಿಂಗಳ ಗರ್ಭವತಿ.
ಎದ್ರು ಹೌದು
ಏ ಒಂದ ದಗದ ಆತರ್ಯಪ್ಪ ಆಗಿನ ಹೆಂಡತಿ ಹೊಟ್ಲೆ ಅನ್ನೋದ ತಿಳದ ಬತ್ತ ಗಂಡಗ ಆವಾಗ.
ಆಗಿನ ಘಳಿಗ್ಯಾಗ ಆಗ ಆಗ ಗಾಗಿ ಆಗ
ಹೆಂಡತಿ ಡೆಲಿವರಿ ತನಕ ತಪ್ಪ ಮಾಡ್ಬೇಕಂತ ತಿಳದ.
ಏನ್ ಮಾಡ್ತಿದ್ದ
ಏ ತಪ್ಪ ಮಾಡ್ಲಕ್ ಹೋಗಿ ಕೂತಾನ ಕೇಳ್ರಿ ಅಡಿವ್ಯಾಗ.
ವಾಗ
ಇವ ಹನ್ನೆರಡು ವರ್ಷ ತಪ್ಪ ಮುಗಿಸಿ ಬರೋದರೊಳಗ ಮನ್ಯಾಗ ಹೆಣ್ಣ ಮಗಳ ಜನ್ಮ ತಾಳಿಲ್ಲ ಅವನ ಮನಿಯಾಗ.
ಒಳಗ ವಾಗ
ಏ ಹನ್ನೆರಡು ವರ್ಷ ತಪ್ಪ ಮಾಡಿದವಂಗ ಹಿಂದಿನ ಮುಂದಿನ ತಿಳಿಬೇಕಿ.
ತಿಳಿತು ಹೌದಲ್ಲ
ಏ ಮಗಳ ಅನ್ನೋದ ತಿಳಿಯಲಿಲ್ಲೋ ಕಾಸ ಸ್ವತಃ ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟ.
ಅಪ್ಪಾಗ ಅವಾಗ ಆಗ ಆಗ
ಏನ್ ಹೇಳತ್ಯಾರು?
ಏನ್ ಹೇಳ್ತೀರ ತಂಗಿ?
ಅಪ್ಪ ದೊಡ್ಡವ, ಅಪ್ಪನಿಂದ ಗಪ್ಪ ಮಾಡ್ಲಿಕ್ಕಂದ್ರ ಹೆಸರು ಬದಲಿ ಸಂಗೋಗಿ ಊರಾಗ.
ಅಪ್ಪ ದೊಡ್ಡ ಅಂತ ಹೇಳ್ತಾರ, ಒಟ್ಟ ಗಪ್ಪ ಮಾಡ್ಬಿಡ.
ಸೋಮ ಹಿರಿಯ ಮನುಷ್ಯ ಅದೇತ ಜಗ್ಗಿ ಹಿಡಿದೀವಿ ಬಾಯಿ ಇಟ್ಟ.
ಹೌದು ಹೌದಲ್ಲ, ಹಾ
ಭಾಗವಜ ನಾವು ಬಾಯಿ ಬಿಡಬಾರ್ದು ಬಿಟ್ಟಿವಂದ್ರ ನೀ ಹಿರಿಯ ಮನುಷ್ಯ ನಮ್ಮ ಕಡೆ ಮಾತಾಡ್ಸ್ಕೊಳ್ಳೋದಲ್ಲ, ನೀ ನಮ್ಮ ಮೊದಲು ಮಾತಾಡುದನು ಅಲ್ಲ.
ಹೌದ ಅಲ್ಲ,
ಮೊದಲ ಬಾರಿ ಜಿಡ್ಡಿದ್ದಂಗನ ಮಾತಾಡಲ್ದನ ಹಿಡಿದಿರ್ತಾನೆ ಎಷ್ಟೋ ಮಂದಿನ, ಮತ್ತಿನ ಮಾತಾಡ್ಸ್ಕೊಂಡು ಹೋದನು ಯಪ್ಪ ನಿನ್ನ ಕೈಯಾಗ.
ಹೌದು ಹೌದಲ್ಲ, ಹೌದು ಹೌದು. ಏ ಹಂಗೆ ಹಂಗ ತಂಗಿ ಸಾಧ್ಯಲ್ಲ.
ಹಂಗ ಒಂದು ಮಾತು ಹೇಳಿದಿ,
ಹಾ ಏನಂತ ಹೇಳಿದ್ರಿ?
ಸಾಧು
ಹಾ ಹಾ
ಸಾಧು
ಯೋಗಿ ಆಗ್ಬೇಕಾದ್ರೂ ಒಳಗ ಮಹತ್ವ ಅದಾವ, ಸಾಧು ಆಗ್ಬೇಕಾದ್ರೂ ಮಹತ್ವ ಅದಾವ.
ಹ್ಯಾಂಗ್ರಿ ಹ್ಯಾಂಗ್ರಿ?
ಯೋಗಿ ಹೆಂಗ ಯವನೇ ಬಿಟ್ಟು ಕಡ್ಯಾಕ ನಿಂತಿರ್ಬೇಕವ.
ಹೌದಲ್ಲ,
ಯವನಿ ಅಂತ ನಾನು ಅಂತ ವಸ್ತು ಬಿಟ್ಟು ಕಡ್ಯಾಕ ನಿಂತಿರ್ಬೇಕು, ಅವ ಯೋಗಿ ಆಗ್ಲಕ್ ಬರ್ತದ.
ಹೌದು ಹೌದು, ಖರೆ ಐತೆವ.
ಸಾಧು ಅಂದ್ರೆ ಹೆಂಗ?
ಹ್ಯಾಂಗ್ರಿ?
ಸಾ ಅಂದ್ರ ಆರು ಗುಣ, ಧೂ ಅಂದ್ರೆ ಎಲ್ಲ ತೊಳಿ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ, ಇವು ಆರು ಗುಣ ತೊಳೆದಿರ್ಬೇಕು, ಮೂರು ಗುಣ ಅಳದಿರ್ಬೇಕ ಅಂದ್ರ ಅವಂಗ ಸಾಧು ಅಂದಾರ.
ತೊಳಿ. ಹಾ ಹಾ
ಖರೆ ಅದ.
ಇರ್ಲಿಕ್ಕಂದ್ರನ ಸೋದು ಅತ್ತಾರೋ ತಮ್ಮ ಸಾಧು ಅನ್ನಂಗಿಲ್ಲ.
ಏನಂತಾರ ಅದಕ್ಕೆ ಮಾತು ಬರೋದು ಏನಂತ್ರಿ?
ಅದಕ್ಕೊಂದು ಮಾತು ಹೇಳ್ಯಾರ, ಹಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ಹಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ ನಿನಗ ಏನಂತ ನಾನು ಕರೆಯಲಿ, ಆ ಹಂಗ ಯಾವದನ್ನಲಿ ಲಿಂಗ ಯಾವದನ್ನ ಸಾಧು ಯಾರಿಗನಲಿ ಸೋದು ಯಾರಿಗನಲಿ, ಸಾಧು ಚೋದು ಎರಡು ನಡುವೆ
ನಿಂಗ ಏ ಹಂಗ ಲೇ ಯಾರಿಗನ್ನಲೇ. ಹೌದಾ?
ಹಿಜಡೆ
ಹಿಜಡೆ ಯಾರಿಗನಲಿ.
ಲೇ ಯಾರಿಗ ಅನ್ಬೇಕು?
ಯಾರಿಗನಬೇಕ? ಸೀರೆ ಉಟ್ಟತಿ ಮ್ಯಾಗ ಒಂದು ಕುಬಸ ತಟ್ಟತಿ ಕರೆ ಒಳಗೊಂದು ಬ್ಯಾರೇನ ಐತಿ.
ಹೌದು
ಕರುಣಿ
ದಗದ ಮೊದಲು ಹಾ
ಹೌದು, ಬ್ಯಾರೇನೇ ಐತಿ.
ಬರುವುದಿಲ್ಲೋ, ಇದು ಬ್ಯಾರೇನೇ ಐತಿ.
ಇರ್ಲಿ.
ಹಾ, ಅದು ಇರ್ಲಿ.
ಅದಕ್ಕ ಹೆಂಗೈತಿದ್ರಿ ಹವಾರ?
ಹಾ ಹಾ, ಹೆಂಗ್ರಿ ಸಾಧು
ಅದಕ್ಕ ಭಾಗವತ ಹನ್ನೆರಡು ವರ್ಷ ತಪ ಮಾಡಿದಂಗ ಮಗಳನ್ನು ದರುವಾಗಬೇಕಾಗಿತ್ತು.
ಖರಿ ಅದ.
ಮುನ್ನೂರ ಅರವತ್ತು ಹೊತ್ತಿನಾಗ ಹಾಟಿ ಕೂತ್ರು ಕರುಣೆ ಬರಲಿಲ್ಲ.
ಬೆನ್ ಹತ್ಯಾನ ಹಂಗೆ
ಗಿಡ ಸಿಂಧಿ ಗಿಡ ಹೋಗಿ ನಿಂತರು ನಿನಗೆ ಅರಿವು ಆಗಲಿಲ್ಲ.
ಆಗ್ಲಿಲ್ಲ.
ಈಳಿಗ್ಯಾರ ಮನ್ಯಾಗ ಹೋಗಿ ಈಳಿಗೆ ಹುಟ್ಟಿ ಬಂದು ಸಿಂಧಿ ಗಿಡ ಗೀರಿ ಬಿಟ್ಟಿ.
ಹೌದು,
ಅವಾಗ ಮಗಳದ ಶ್ರಾಪ್ ಕೊಟ್ಟಾಳೆ, ಏ ರಣ ಹೇಳಿ, ಹನ್ನೆರಡು ವರ್ಷ ತಪ್ಪ ಮಾಡಿದ್ದೆಲ್ಲೋ ತಂದೆ ಹೆಂಗ ಅನ್ಬೇಕು ನಿನಗ?
ಹೌದಾ? ಮಾಡಿದನು ಏನ್ ಅನ್ಬೇಕು?
ಗಿಡ ಆಗಿ ನಿಂತರು ಸಹಿತ ನೀ ಕಬರಾಗಲಿಲ್ಲ.
ಆಗ್ಲಿಲ್ಲ ಆಗ್ಲಿಲ್ಲ.
ನನ್ನ ಕೆಡಿಸಿ ನೀ ಹಾಳ ಮಾಡಿ ಅಂದ್ರೆ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾಗ ಏಳು ಗಜ ಕರಿ ಕಲ್ಲಾಗಿ ಬೀಳತ್ತ ಶ್ರಾಪ್ ಕೊಟ್ಟಾರ ನಿಮಗ.
ಹೌದಾ? ಖರಿ ಅದ ಮಾತ.
ವಾದವ್ರೆಲ್ಲ ವಾದ್ ಬರ್ತಾರೆ, ಎಬ್ಸ್ಕೊಂಡು ಯಾವ ಬರವಲ್ಲ.
ಇಲ್ಲ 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 ಇಲ್ಲ.
ಇವ್ರು ಹಂಗಿಲ್ರಿ.
ಹೆಂಗ್ರಿ?
ಆಕಿ ಚೆಂಡಿ ಇದ್ದಳತ್ರಿ, ಉರ್ಪಾಟಿ ಓಡು ಕುದುರಿತ್ತತ್ತ, ಹಾ ಆಕಿ ಕಲ್ಲಾಗಿ ಬಿದ್ದಳತ್ತ.
ಹಾ ಹೌದಾ? ಚಂಡಿ. ಹಾ ಉದಾಹರಣೆಗೆ
ಹೆಂಗಸರ್ನ ಎಬ್ಸೋರು ಭಾಳ ಜಲ್ದಿ ಅದಾರ ಈಗ ಜಗತ್ತಿನೊಳಗ.
ಹೌದಾ?
ಮ ಗಣಸು ಬಿದ್ದಲ್ಲಿ ಎಷ್ಟೋ ವರ್ಷ ಅವ್ನು ಎಬ್ಸೋಗ್ರಿಲ್ಲ ಗಂಡ ಆಡವ್ರ.
ಇನ್ನ ಆಗಿಲ್ಲ, ಇನ್ನ ಯಾರಿಗೂ ಸಾಧ್ಯ ಆಗಿಲ್ಲ.
ಅದು ಹಂಗಿಲ್ರಿ.
ಹೆಂಗ್ರಿ
ಬರೇ ಒಂದು ಕಂಟಿ ಮ್ಯಾಗ ಒಂದು ಹಸಿರು ಪಡಿಕೆ ಒಗದ್ರನ ಮೂರು ತಿಂಗಳು ಜಪ್ಪು ಇಟ್ಕೊಂಡು ಕೊಂಡಿರ್ತಾನ್ರಿ ಬಾಗುವಾಜ.
ಒಗದ್ರ ಖರಿ ಅದ ಮಾತ.
ಊಟ ಬಿಡ್ತಾನ ನೀವು ಮೂರು ತಿಂಗಳು ಬತಾಟಿಗೆನ.
ಹೌದು ಹೌದು ಹೌದು, ಬರೀ ಅದ ಮಾಯಾ ಜಾಲ ಸುತ್ತದ.
ಅದ ಮಾಯನ ಹಂಗೈತಿ. ಹೆಂಗ ಕುಲ್ಲ ಇದ್ದು ಹುಚ್ಚಿಡಿಸೋದು ಬ್ಯಾರೆ ಬಾಗುವಾಜ, ಬಹಿರಂಗದೊಳಗ ಬರೇ ಕಣ್ಣಿನ ದೃಷ್ಟಿಲೇ ಹುಚ್ಚಿಡಿಸೋದು ಬ್ಯಾರೆ, ನಿದ್ದಿಗಣ್ಣಾಗ ಬಂದು ಹುಚ್ಚಿಡಿಸೋದು ಬ್ಯಾರೆ.
ಹೆಂಗ ಬ್ಯಾರೆ. ಹೌದಾ? ಹಾ ಬ್ಯಾರೆ ಬ್ಯಾರೆ ಬ್ಯಾರೆ. ನೋಡಿ ಏಸನ ಮನಿಯವ
ನಿದ್ದಿಗಣ್ಣಾಗ ಹುಚ್ಚಿಡಿಸ್ತತಿ ಅದು ಮಾಯ.
ಮಾಯಾ ಮಾಯಾ.
ಹೆಂಗ್ರಿ?
ನೋಡು, ಈಗ ಕನಸು ಬೀಳ್ತೈತಿ.
ಹೌದಾ? ಹೇಳ್ತಾದ
ಇದು ಪ್ರತಿಯೊಂದು ಮನುಷ್ಯನ ಜೀವನದೊಳಗ ಆಗಿ ಹೋಗ್ಲಕ್ಕ ಬೇಕಿದ ಏನ ಮನುಷ್ಯ ಕನಸು ಬೀಳ್ತೈತಿ.
ಖರೆ ಅದ ಮಾತ. ಹೌದಾ? ಹ್ಯಾಂಗ್ರಿ?
ಕನಸಿನಾಗ ಯಾವ್ರೇ ನೆರಿ ಮನೆ ಅವ ಬಂದು ಬಡದಂಗಾಗಿರ್ತೈತಿ, ಕಡ್ದಂಗಾಗಿರ್ತೈತಿ, ಕೈ ಕಾಲದೊಳಗಿನ ರಕ್ತ ಹೋದಂಗಾಗಿರ್ತೈತಿ.
ಬಡ್ದಂಗ ಆಗ್ತದ ಆಗ್ತದ, ಹೋಗ್ತದ,
ನಿದ್ದಿಗಣ್ಣಂದ ಸುದ್ದಿಯಾಗ ಬಂದು ಎದ್ದು ಹವಾರಿ ನೋಡಿದ್ರ ಕೈಯ ಕಾಲ ಸುದ್ದ ಇರ್ತಾವ, ರಗತ್ ಹೋದಂಗಾಗಿರ್ತೈತಿ, ಕರೆ ಹೋಗಿರಂಗಿಲ್ಲ.
ಏನೂ ಇರಲ್ಲ, ಇದಕ್ಕಿದ್ದಾಗೆ ಹೋಗಿರಂಗಿಲ್ಲ.
ಆ ಅದ ಕನಸಿನ್ಯಾಗ ಒಂದು ಹುಡುಗಿ ಬಂದಂಗ ಆಗಿರ್ತೈತಿ, ಆಕೆ ಸಂಗಾಟ ಗಿಲಿಗಿಚ್ಚಿ ಆಟ ಆಡಿದಂಗ ಆಗಿರ್ತೈತಿ, ಏನೋ ಕಡ್ಯಾಕ ಆದಂಗ ಆಗಿರ್ತೈತಿ, ಹವು ಹಾರಿ ಎದ್ದು ನೋಡುಗುಡ್ದ ಕಡ್ಯಾಕು ಆಗಿರ್ತೈತಿ.
ಖರೆ ಅದ. ಮುಂದೆ ಏನಾಗ್ತದ? ಬಂದಂಗ ಆಗ್ಯಾದ, ಆಡ್ದಂಗ ಆಗ್ಯಾದ, ಆಗ್ಯಾದ, ಆಗಿರ್ತದ, ತೊಯ್ದಿರ್ತದ, ಸೊನ್ನೆ ಹಸಿ ಹಸಿ ಆಗಿರ್ತದ.
ಏನು?
ನಟ್ ಮುಚ್ಚಿಡ್ತು ನೀ ಬಿಚ್ಚಿ ಹೇಳ ಕೂಸ ಬರ್ರಿ.
ಹೌದು.
ಅದ ಹೇಳಿನಲ್ಲ ನಿಮಗನ, ಜಗಳ ಹತ್ತಿದ್ರ ಥಂಡಿ ಸಹಿತ ಬಿಟ್ಟಿರ್ಬೇಕ, ಹಳದನ ಥಂಡಿ ಹಳದ ಅಚ್ಚಿಕನ ಇರ್ಬೇಕ.
ಹಾ, ಬಾಯ್ ಬಾಯ್.
ಇರ್ಬೇಕು, ಥಂಡಿ ಬರಬಾರ್ದು ಕರಿ.
ನಿಂತದ ತಮ್ಮ.
ಎಲ್ಲಿಗೆ ಬಂದ್ ನಿಂತು ಬಾ ತಂಗಿ?
ಇದು ಹೆಣ್ಣು ಹುಚ್ಚಿಡಿಸ್ತದ ಕನಸಿನ್ಯಾಗ ಸಹಿತ.
ಹೌದು ಹೌದಲ್ಲ.
ಹಂಗಿದ ಮಾಯಾದ ಜಾಲ.
ಹೌದ.
ತಗೊಳಂಗಿಲ್ಲ ತಗೊಳಂಗಿಲ್ಲ ತಗೋತಂದ್ರ ಹೊರ ಹೋಗಿ ನಾನು ಅವನ ಬಿಟ್ಟಿಲ್ಲ.
ಹೋಗಿ ಹಂಗಿಲ್ಲ. ಬಿಟ್ಟಿಲ್ಲವ.
ಸಂಸಾರ ಸುಖ ಸಾಕತ್ತೇಳಿ ಸಾಧು ವೇಷ ತೊಟ್ಟ ಸುಡುಗಾಡ ಸೇರಿದ್ರು ಸಹಿತ ಮಾಯಾ ಬೆನ್ನ ಬಿಟ್ಟಂಗಿಲ್ಲ.
ಹ್ಮ್ ಬಿಟ್ಟಿಲ್ಲ ಬಿಟ್ಟಿಲ್ಲ.
ಇದು ಹೆಣ್ಣುನು ಒಂದು ಮಾಯಾನ, ಭೂಮಿನೂ ಒಂದು ಮಾಯಾನ.
ಹೌದವ. ಮಾಯನಲ್ಲ.
ಹಂಗ ಬಾಗುವ ಜಾನಿ ಎಲ್ಲಿಗೆ ಹೋಗ್ತಿ ಹೋಗ, ನಿನ್ನ ಮಾತ್ ನಿನಗ ಮಾತ್ರ ಮಾಯಾ ಬೆನ್ನ ಬಿಟ್ಟದಲ್ಲ.
ಹಾ ಬಿಟ್ಟಿಲ್ಲ ಬಿಟ್ಟಿಲ್ಲ ತಂಗಿ.
ಏನ ಇದ ಒಂದು ಮಾತು ಹೇಳ್ಯಾರ ಅವರು ಬಿ, ಜಗತ್ತಿನೊಳಗ ಪರಮಾತ್ಮ ದೊಡ್ಡ ಅಂತ ಹೇಳ್ಕೊತ ಬಂದಿರಿ.
ಹಾ ಹಾ ಏನಂತ ಹೇಳಿದ್ರಿ? ಹೌದು ಹೌದಲ್ಲ.
ದೇವಿ ಅಂದ್ರ ಅದ್ರ ಅರ್ಥ ಏನು?
ಏನ್ ಮಾಡ್ಬೇಕಂದ್ರ ದೇವಿ ಅಂತ ಎರಡೇ ಅಕ್ಷರ ಯಾಕೆ ಬಂದದ?
ಹಾ ಕೇಳ್ಯಾರ್ಲೆ. ದೇವಿ.
ದೇ ಅಂದ್ರ ಏನು, ವಿ ಅಂದ್ರ ಏನು?
ಹೌದ.
ದೇವಿ ಅಂದ್ರ ಭಾಗವತ ನನಗ ತಿಳಿದಟ್ಟು ಹೇಳ್ಬೇಕಾಗ್ಯದ.
ಹೇಳ್ರಿ.
ಈ ದೇಹ ಅನ್ನುವಂಥದ ನೋಡಿ ದೇವಿ ಪುರಾಣ ಬರಿಬೇಕಾಗ್ಯದ.
ಹೌದು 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 ಖರಿ.
ಯಾವ ಚಿದಾನಂದ ಅದ್ವೈತರಾದ್ರೂ ಸಹಿತ ದೇವಿ ಪುರಾಣ ಬರಿಬೇಕಾದ್ರ ದೇಹ ಅನ್ನುವಂಥದ್ದು ನೋಡಿ ದೇವಿ ಪುರಾಣ ಬರದಾರ.
ಏನ್ ಮಾಡಿದ್ರು? ಹಾ ಹೌದು.
ಯಾವ್ದ ಕಣ್ಣಿಗೆ ಕಾಣ್ತೈತಿ, ಯಾವ್ದ ಕಣ್ಣಿಗೆ ಹೊಳಿತೈತಿ, ಅದ ದೇವಿ.
ಹೌದಲ್ಲ. ಹೌದು.
ಖರೆ ಅದ.
ನೀವೊಂದು ಮಾತು ಹೇಳ್ರಿ, ದೇವ್ರಂದ್ರ ದೇಹ ಅಂದ್ರ ದೇಹ ರಹಿತವ ಅಂದ್ರ ವನುರಹಿತ, ರೂ ಅಂದ್ರ ರೂಪರಹಿತ, ರಹಿತ ಅಂದ್ರ ಇದ್ರ ಅರ್ಥ ಇಲ್ಲ ಅಂದಂಗ.
ಏನಂತ್ರಿ? ಹಾ ಇಲ್ಲ ಅಂದಂಗಲ್ಲ.
ಇಲ್ಲ.
ಇಲ್ಲಿ ಡೋಳಿನ ಪದ ಕಲಾವಿದರಿದ್ರಿ, ರಹಿತ ಅಂದ್ರ ಇಲ್ಲ ಅಂದಂಗ.
ಏ ಅದಾರಲ್ಲ. ಇಲ್ಲ.
ಒಮ್ಮೆ ಹೇಳ್ತೀರಿ ದೇವ್ರಿಗೆ ಕೈಯ ಕಾಲ ಕಣ್ಣ ಮೂಗ ಇಲ್ಲ ಅಂತ ಒಮ್ಮೆ ಹೇಳ್ತೀರಿ.
ಹಾ ಹೇಳ್ತಾರಲ್ಲ.
ಸ್ವ ಸೊಲ್ಲಾಪುರ ಸಿದ್ದರಾಮೇಶ್ವರಗ ಮಲ್ಲಯ್ಯನ ರೂಪದಾಗ ಬಂದು ಭೇಟಿ ಕೊಟ್ಟಾನ ಅಂತ ಒಮ್ಮೆ ಹೇಳ್ತೀರಿ.
ಹಾ ಕಂಬ್ರಿಕೋಳ ಹಾರುವುದು.
ಯಾಕೆ ಭಾಗವತ ಹುಡುಗತ್ತೆ ಎರಡು ನಾಲಿಗೆ ಅವನ ಮಲ್ಲಯ್ಯಾಗಿ ಬಂದು ಭೇಟಿ ಕೊಟ್ಟಾನ ಅಂತ ಹೇಳ್ರಿ.
ಹೌದಲ್ಲ.
ಯಾಕೆ ಮಲ್ಲಯ್ಯ ಕೈಯ ಕಾಲ ಕಣ್ಣ ರೂಪ ಕಿವಿ ಬಾಯಿ ರಕ್ತ ಮಾಂಸ ಸುತ್ತೈತೋ ಇಲ್ಲ?
ಏ ಎಲ್ಲ ಸುದ್ದಿ ತಂಗಿ.
ಪ್ರತಿ ಒಂದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಕೈಯ ಕಾಲ ಕಣ್ಣ ಮೂಗ ಐತೆ.
ಹಾ ಹಾ ಏ ಐತಲ್ಲ ತಂಗಿ.
ಈ ಜೀವ ಬಂದ ಮೊದಲು ಕೂಡ್ಬೇಕಾದ್ರೆ ಈಗ ನೋಡು ಉದಾಹರಣೆ ಕೊಡುನು.
ಏನಂತ?
ಈಗ ಒಬ್ಬ ಮನಿ ಬಾಡಿಗೆ ಕೇಳಕ್ ಬಂದಾನ.
ಹೌದು ಹೌದು
ಹಾ ಮನಿ ಇದ್ದಾಗನ ಬಾಡಿಗೆ ಕೊಡ್ಲಾಕ ಬರ್ತೈತ್ರಿಪ್ಪ.
ಹೌದು ಹೌದಲ್ಲ.
ಮನಿ ಇದ್ದಾಗ ಬಾಡಿಗೆ ಕೊಡ್ಬೇಕಾಗ್ತದ.
ಹೌದು ಹೌದಲ್ಲ.
ಮನಿನ ಇರ್ಲಿಕ್ಕಂದ್ರ ಎಲ್ಲಿ ಬಾಡಿಗೆ ಇರ್ತಿ?
ಎಲ್ಲ.
ಹಂಗ ನೋಡ, ಮೊದಲ ಪಿಂಡ ತಾಯಿ ಗರ್ಭದೊಳಗ ರಕ್ತ ಕಣ್ಣಿ ಅಂತ ಪಿಂಡ ತಯಾರಾಗಬೇಕು ಮೊದಲ.
ಹೌದು. ಹಾ ಹೌದು. ಹೌದಲ್ಲ.
ಪಿಂಡ ತಯಾರಾದ ಬಳಕ ಒಳಗ ಬಂದ ಜೀವ ನಾಲ್ಕನೇ ತಿಂಗಳಿಗೆ ಕೂಡ್ಕೋತ ತನಕ ಕೂಡ್ಲಕ್ಕ ಬರಂಗಿಲ್ಲ.
ಹಾ ಹಾ ಇಲ್ಲ.
ಪಿಂಡ ಮೂಡಿದ ಕ್ವಾರಳ್ಳಿಯವ್ರ ಪದ ಮಾಡಿಟ್ಟಾರ.
ಮಾಡ್ಯಾರಲ್ಲ ಹೆಂಗ?
ಪಿಂಡ ಮೊದಲ ಪಿಂಡ ಮೂಡುವುದು, ಆಮೇಲೆ ಜೀವ ಕೂಡುವುದು.
ಹಾ ಹೌದು ಹೌದಲ್ಲ.
ಇದ್ರೊಳಗ ಹಿರಿದು ಯಾವುದು?
ಹೌದು ಹೌದು.
ಪಿಂಡ ಮೂಡಿದ ಬಳಕ ಪ್ರಾಣ ಬಂದ ಕುಡ್ಕೋತದ ವಿನಃ ಪ್ರಾಣ ಇದ್ದ ಬಳಕ ಪಿಂಡ ಬರಂಗಿಲ್ಲ.
ಹಾ
ಮ್ಯಾಗ ಮುಸುಕಿ ಬೇಕ ಬೇಡ.
ಬೇಕಲ್ಲ ಬೇಕಲ್ಲ.
ಉದಾಹರಣೆ ಭಾಗವತ್ ಜಾಯಿಗೆ ಒಂದು ಗೊಂಜಾಳ ನಾಟಿಗೆ ಹಾಕಿದೀವಿ, ಗೊಂಜಾಳ ಬಿತ್ತಿದೀವಿ ಹೊಲದಾಗ.
ಏ ಬಿತ್ತಲ್ಲ ಬಿತ್ತಾರ ಬಿತ್ತಾರ.
ಆ ಗೊಂಜಾಳ ಬಿತ್ತಿದ್ರ ಗೊಂಜಾಳ ನಾಟಿಗೆ ಹೇಳಬೇಕಾದ್ರೆ ಡೈರೆಕ್ಟ್ ಬೀಜನ ಹೇಳಂಗಿಲ್ಲ.
ಹಾ ಹಾ ಇಲ್ಲ.
ಗೊಂಜಾಳ ಬಿತ್ತಿದ ಗೊಂಜಾಳ ಎದ್ಲಬೇಕಾದ್ರೆ ಮ್ಯಾಲ ಸೊಟ್ಟಿ ತಗೊಂಡು ಹೇಳ್ತೈತಿ ಅದು ಗೊಂಜಾಳ.
ಹೌದು ಹೌದಲ್ಲ. ಹೌದು ಹೌದು.
ಶೇಂಗಾ ಆಗ್ಲಿ, ಗೊಂಜಾಳ ಆಗ್ಲಿ, ಕಡ್ಲೆ ಆಗ್ಲಿ, ಗೋಧಿ ಆಗ್ಲಿ, ಮ್ಯಾಲ ಸೊಟ್ಟಿ ತಗೊಂಡ ಹೇಳ್ತೈತಿ.
ಏನಾಗ್ಲಿ
ಹೇಳ್ತೈತಿ
ಮ್ಯಾಲ ಸೊಟ್ಟಿತ್ತಂದ್ರ ಒಳಕ್ ಮತ್ತೊಂದು ಹುಳ ಬಂದು ಬೀಜನ ಮೇಯಂಗಿಲ್ಲ.
ಹೌದು.
ಮ್ಯಾಲ ಸೊಟ್ಟಿರ್ಲಿಕ್ಕ ಹುಳಕ್ ಹತ್ತೈತ್ರಿ ಒಳಗ ಬೀಜಿಗೆ.
ಈ ಬೀಜ, ಈ ಬೀಜ ವಾ ಗೊಂಜಾಳ ಬೀಜ ಏ ಆ ಕಾಡಿ ಈ ಕಾಡಿ ಅಂದೇವು ನಾವು.
ಹಂಗ ಯಾವ ಬೀಜ ಕಡೆ ಕೈ ಮಾಡ್ತೀವಿ, ಹುಲಿ ಕಟ್ಟೆ ಈ ಕಡೆ ಮಾಡ್ಲಕ್ಕ ಕೈ. ಅದಕ್ಕ ಯಾಕೆ ಹೇಳ್ತೀನಿ ಕೇಳು.
ಹೇಳವ.
ಶರೀರ ಅನ್ನುವಂಥ ಸೊಟ್ಟಿತ್ತಂದ್ರೆ ಜೀವಾತ್ಮ ಅನ್ನುವಂಥ ಬೀಜಿ ಹುಳ ಹತ್ತಂಗಿಲ್ಲ.
ಹೌದು. ಹತ್ತುದು.
ಮಜರ್ಕರ ಶರೀರ ಅನ್ನುವಂಥ ಸೊಟ್ಟಿರ್ಲಿಕ್ಕ ಬಂದು ಕುಂಡ್ರಕ್ ಜಾಗ ಇಲ್ಲ ನಿನಗ.
ಹಾ ಹೌದು.
ಅದಕ್ಕ ಕೊಟ್ಟು ಬಿಡ್ರಿ ಅವ್ರಿಗೆ.
ಹಾ
ಸಂದ ಬಾಳೋ ತಕ್ಕ ನಾವ ನಿಂದ್ರೋದು ಬೇಡ.
ಅದೇ ನಮ್ಮ ಮಾಲಿಂಗ್ಪುರ್ ಸುತಾರ್ ಸಾಬ್ರು ಹೇಳ್ತಾರ ಏನಂತ, ಜೀವೋ ತನು ಎಲ್ಲ ನಂದಂದಿತು ತನ್ನ
ಏನಂತೇಳಿ? ಹಾ, ಹಂಗಲ್ಲ ಮತ್ತ ಬದುಕು ಭಾಗ್ಯ ಯಾರಿಗೆ ಕೊಡಲೆಂದಿತು,
ಬದುಕು ಭಾಗ್ಯ ಕೊಡಲೆಂದಿತು ಜೀವೋ ಎಲ್ಲ ನಂದಂದಿತ್ತು.
ತನು ಎಲ್ಲ ನಂದೆಂದಿತು.
ಹೆಂಗ್ರಿ ಮಾಸ್ತರ?
ಯಾನದತಿ ನನ್ನ ಬದುಕು ಭಾಗ್ಯ, ಈ ಜೀವ ಶರೀರ ಅನ್ನುವಂಥ ಬದುಕು ಭಾಗ್ಯ ನಂದೈತಿ ಒಳಗ ಹೆಂಗ ನಂದೈತಿ ಅಂತೇಳಿ ಯಾರ ಹೊಲದ ಸೀಮೆಗಲ್ಲ ಮ್ಯಾಗ್ರೆ ಜಪ್ತಿ ಮಾಡ್ಕೊಂಡು ಕುಂಡ್ಲತ್ತೀನಿ ಇಟ್ಟ, ಅದು ನಿಂದ ಅಲ್ಲ.
ಹೌದಲ್ಲ? ಹೌದು ಹೌದು. ಹೆಂಗ್ರಿ? ಹಂಗ್ ಮಾಡ್ಬೇಡ್ರಿ. ಅಲ್ಲ ಹೆಂಗ್ರಿ?
ಜೀವಾತ್ಮ ಅಂದ್ರೆ ಹೆಂಗ? ಮನಿ ಮುಂದೆ ಸಾಕಿರುವಂತದ ಒಂದು ನಾಯಿ ಸಮ ಇದ.
ಹೌದು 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 ಹೌದಲ್ಲ.
ನಾಯಿ ಇದ್ದಂಗ. ನಾಯಿ ಇಲ್ಲಿ ಅಂದ್ರೆ ರೊಟ್ಟಿ ಹೋಗಿ ಅಂಟ್ಲಿ ಅದನ್ನ ಒಂದ ತಿಂದು ಸುಮ್ಮ ಕುಂಡ್ರಂಗಿಲ್ಲ.
ಹಾ ಹೆಂಗ?
ಮತ್ತ ಮತ್ತೊಂದು ಮನಿಗೆ ಆಸೆ ಮಾಡ್ತತಿ.
ಹೌದು ಹೌದು
ಇಲ್ಲಿ ಹೊಟ್ಟೆ ತುಂಬಲಿಕ್ಕೆ ಮತ್ತೆ ಮತ್ತೊಂದು ಮನಿ, ಮತ್ತೆ ಮತ್ತೊಂದು ಮನಿ.
ಹೌದು ಹೌದು.
ಹಂಗ ನಿನ್ನ ಜೀವ ಈ ಶರೀರ ಬಿಟ್ರ ಮತ್ತೊಂದು ಶರೀರ, ಮತ್ತೊಂದು ಶರೀರ ಬಿಟ್ರ ಮತ್ತೊಂದು ಮನಿನ.
ತಿರುಗುದಿ ಹಂಗೆ ಅದು.
ಸತ್ತುಳ್ಳವ ಇಂದ ಅಗದಿನಿ ಬಾಳ ನಿಟ್ಟುಳವಿದ್ದೆ ಅಂದ್ರೆ ಅದು ನಂದು ಒಂದೈತ್ರಿ ಮನಿ ಕಾಯಂ ಒಂದ ಮನ್ಯಾಗ ಕೂತು ತೋರ್ಸ.
ಹಾ ಹೌದು ಬೇಕಲ್ಲ.
ಎಲ್ಲ ನಾಯಿ ಆಗ್ಯದಿ, ನರಿ ಆಗ್ಯದಿ, ಹಂದಿ ಆಗ್ಯದಿ, ಗುಬ್ಬಿ ಆಗ್ಯದಿ, ಕಾಗಿ ಆಗ್ಯದಿ, ಇವೆಲ್ಲ ರೂಪ ತಾಳಿ ಬಂದೈತಿ.
ಹಾ ಎಲ್ಲಾ ತರ
ಅದ ಕಡಿಲಾಷ್ಟ ಮಾನವ ಜನ್ಮ.
ಜನ್ಮ ಅಂದಾರೆ.
ಮನುಷ್ಯಾಗ ನಾಯಿ ಆಗ್ಲಾಕ ನಾಯಿಗತ್ಲೆ ಒದರ್ಲಾಕ ಬರ್ತದ, ಕತ್ತಿಗತ್ಲೆ ಒದರ್ಲಾಕ ಬರ್ತೈತಿ, ಕುದುರಿಗತ್ಲೆ ಒದರ್ಲಾಕ.
ಬರ್ತೈತ್ಲ, ಬರ್ತೈತಿ ಬರ್ತೈತಿ.
ಮತ್ ಇನ್ನೊಂದು ಮಾತು ಹೇಳ್ತೇನ್ರಿ, ಅವ್ರೊಂದು ಮಾತು ಹೇಳ್ಯಾರ, ಗಂಡ ಕುದುರಿ ಆ ಕಡೆ ಈ ಕಡೆ ಮನಸ್ಸು ಡಿಲ್ಲ ಬಿಡಂಗಿಲ್ಲತ್ತ ಭಾಗವಜ.
ಏನಂತ? ಯಾಕ
ಅದಕ್ಕೆ ಮಕ್ಕಾಡ್ ಯಾಕೆ ಹಾಕ್ಯಾರ ನಿನಗೆ ತಿಳಿದಿಲ್ಲ.
ತಿಳಿದಿಲ್ಲ?
ಗಂಡ ಕುದುರಿ ಮಕಾಡ್ ಹಾಕ್ತಾರ ನೋಡ್ರಿ ನೀವು ಬೇಕಾದ್ರೆ.
ಏ ಹಾಕ್ತಾರಲ್ಲ ತಂಗಿ, ಯಾಕೆ ಆ ಕಾಡಿ ಕಡೆ ನೋಡ್ಬಾರ್ದು?
ಯಾಕೆ ಹಾಕ್ತಾರು? ಏ ನೋಡುದಲ್ಲೋ ನಿನ್ನ ಬಿಚ್ಚ ಹೇಳ, ಕಚ್ಚಿರೆ ಡಿಲ್ಲ ಐತಿ ನೋಡ್ತಂದ್ರ ಕುದುರೆ ಹತ್ತತಿ ಮ್ಯಾಲ ಹೇಳಿ. ಅದಕ್ಕೆ ಮಕ್ಕಾಡ್ ಹಾಕ್ಯಾರ ಒಂದ ಲೈನ್ ಹತ್ಲಿ ಹೇಳಿ.
ಹೌದು.
ಭಾಗವಜ ನಿನಗ ಮಕ್ಕಾಡದ ನನಗಿಲ್ಲ.
ಅದಕ್ಕ ತಂಗಿ
ಹಂಗ ಹೆಣ್ಣ ಮನಸ್ಸು ಮಾಡಿದ್ರ ಸಾವಿನ ದಾವಡಿಯಾಗ ಒತ್ತಬಹುದು.
ಹೌದು ಹೌದು
ಅದೇ ಹೆಣ್ಣ ಮನಸ್ಸು ಮಾಡಿದ್ರ ಸಾವಿನ ದಾವಡಿ ಅಂತ ತೆಗೆದು ನಿನ್ನ ಮೆಟ್ಟಿಗೆ ಹಚ್ಚಬಹುದು.
ಹೌದಲ್ಲ.
ಹೆಣ್ಣಿನಲ್ಲಿ ಯಾವ ಹತ್ತಿಲಿದ್ರದ ಅದಕ್ಕೆ ನಡಿಲಿ ತಮ್ಮ.
ಹಾ ಹಾ
ಕೋಸಾಗಿ ಅಲ್ಲಿ ಏಸ ದಿನ
ಹೌದಲ್ಲ.
ಏ ನಿನ್ನ ಕೇಳತೀನೋ ಹರದಾಸ, ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತೇನ ನಿನಗ ಬತ್ತ ವನವೇಸ.
ಒಂದು ಭಾವವೇಶ ಆಗ
ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತಿ, ನಿನಗ ಬತ್ತ ಬಾಳ ತಮ್ಮ, ನಿನಗ ಬತ್ತ ಬೇಳ.
ನಿನಗ ಬಂದ ಬಾಳ ಬಲವೇಶ ಬಂತು ಬಾಳ ಬಲವೇಶ ಗಿಯಾಗ ಗಿಯಾಗ.
ಇಲ್ಲಿಗ್ಯಾಕ ಬಂದ್ಯೋ ಮೂಳ, ನಿನ್ನ ಕರ್ಕೊಂಡ ಬತ್ತು ಕಾಳ.
ಬಂತು ತಾಳ ಗಿಯಾಗ ಗಿಯಾಗ.
ಸುಳ್ಳ ದುಡ್ಕೊಂಡಿರೋಗ ಮಡ್ಡಿ ಮಾ, ನಿನ್ನ ಮಾರಿಗೆ ಬಡದೆವ ಮುಳ್ಳ. ಬನ್ನೂರ ಊರ ನೀವಳ, ಅಲ್ಲಿ ನಾಗೇಶ್ ಅವ್ರ ಮ್ಯಾಳ. ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭೇಳ. ಏ ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ ನಿರಾಕಾರ ನಿರ್ಗುಣದ ಇದ್ದ. ಬೇಕಾದ್ರ ಹೋಗ, ಸಾಕಾದ್ರ ಬಾರ, ನಿನಗಂತಿನ ಗರತಿ.
ಹೌದು ಹೌದಿಲ್ಲ,
ಹಾ ಹರಿಯದ ಮೊಬ
ತೂಕ ಮಾಡಿಕೊ ಒಗತಾನೆ ಹುಡುಕ ಒತ್ತಿ
ಹಾ ಯಾರು ಒಗತಾನ ಹರಿಲಕ್ಕ ಬೆನ್ನ ಹತ್ತಿರೋ ನೀವ.
ಒಳಗಾಲ ಕಂಪನಿ.
ಸಾಕಾದ್ರ ಹೋಗವನು ನೀನ, ಬೇಕಾದಾಗ ಬರವನು ನೀನ.
ಹೌದಾ?
ಸಾಕು ಬೇಕು ನನ್ನಲ್ಲಿಲ್ಲ.
ಇಲ್ಲ.
ಎಡ್ಡು ನಮ್ಮನೆ ಹೇಳ್ತಾನ ಮತ್ ಭಾಗವತ ಒಂದ ಅಂತ ಆಧ್ಯಾತ್ಮಿಕ.
ಹಾ ಹೆಂಗ? ಹೌದು ಹೌದು, ನೀನೇ ನೀನಲ್ಲ.
ಬೇಕಾದಾಗ ಬಂದವ್ ನೀನ, ಸಾಕಾದಾಗ ಹೋದವನು ನೀನ. ಹಾ ಸಾಕಾಗೋದು ಬೇಕಾಗೋದು ನಿನಗದ.
ಹೌದು ಆಯ್ತಲ್ಲ.
ಗಂಡ ಹೆಂಡತಿ ಭೋಗ ಕೊಡ್ಬೇಕಾದ್ರ ಸಾಕಂದವನು ನೀನ, ಬೇಕಾದಾಗ ಬಂದು ಡೊಗಿದವನು ನೀನ.
ನೀನ ಹೌದು ಹೌದು.
ನನ್ನಲ್ಲಿಲ್ಲದ ಕೆಲಸ.
ಇಲ್ಲ
ಅದಕ್ಕೆ ನಮ್ಮ ಬಾಗಪ್ಪಜಾಗ ಹೆಂಗಾಗ್ಯದ ಗೊತ್ತೇನ?
ಹೆಂಗಾಗೈತಿವ?
ಇದನ್ನ ಒಂದ್ ಜರಾನ ವಯಸ್ಸಲ್ಲಿ ಕಮ್ಮಿ ಇಡ್ತಾರಲ್ಲ, ಇದು ಜಗದಾಗಿದು ನನಗೆ ಸಣ್ಣದೈತ್ರಿ.
ಏ ಬಾಳ ಸಣ್ಣ
ಅಂದ್ರೆ ಹೆಂಗ ಅವನ ಲೆಕ್ಕಲೇ ನಾ ಸಣ್ಣಕ್ಕಿ, ಅವ ದೊಡ್ಡವ.
ಅತ್ತ ಅವ್ರಿಗೆ ಆಗೈತಿ ಸಂಶಯ.
ನಿನಗೆ ಸಂಶಯ ಆಗೈತಿ ಅದ.
ಹಾ ಹೆಂಗ್ರಿ ಹೇಳ್ರಲ್ಲ,
ಸಣ್ಣದ ದೊಡ್ಡದ ಇರ್ಬೇಕಾದ್ರ ಒಳಗ ಮಲು ಭಾಳ ನೀಟಿರ್ತಾವ.
ಹೆಂಗ್ರಿ?
ಹಂಗ ಸುಮ್ಮನ ಸಣ್ಣ ದೊಡ್ಡದ ಇರ್ಲಾಕ ಬರಂಗಿಲ್ಲ.
ಹೌದು ಹೌದಲ್ಲ.
ಈಗ ನನಗೊಂದು ಮಾತು ಹೇಳ್ರಿ, ಆಕಿ ನೀ ಎಟ್ಟು ಮಾಡ್ರು ನನಗೆ ಸಣ್ಣಕ್ಕಿ ಅಂತ ಹೇಳ್ಕೊತ ಬಂದ್ರೆ ಪರಮಾತ್ಮ ದೊಡ್ಡವ.
ಏನಂತ? ಹೌದು ಹೌದಲ್ಲ,
ಪರಮಾತ್ಮ ದೊಡ್ಡವಂದಿ ಬಾಗಪ್ಪಜ್ಜ ಸುಮ್ಮ ಒಂದು ಮಾತು ಕೇಳ್ತಾನ. ಒಂದಾನೊಂದು ಟೈಮ್ದೊಳಗ ಕಾಮ ವಿಕಾರ ತುಂಬಿ ತುಳುಕ್ತಿತ್ತು ಪರಮಾತ್ಮಗ.
ಹೌದವ.
ಕಾಮ ವಿಕಾರ ತುಂಬಿ ತುಳುಕುವಂತ ಟೈಮ್ದೊಳಗ ಪಾರ್ವತಿ ಹಿಂಬಾಲ ಮೈ ಮ್ಯಾಲ ಒಂದು ಬಟ್ಟ ಅರಿವಿಲ್ಲದ ಬೆನ್ನು ಹತ್ತಿದ್ದ ಪರಮಾತ್ಮ.
ಹಾ ಏನಂತ? ಹೌದಲ್ಲ, ಹೌದು ಹೌದು.
ಹಾ.
ಹೌದು.
ಮೈ ಮ್ಯಾಲ ಒಂದು ಬಟ್ಟ ಅರಿವಿಲ್ಲದ ಬೆನ್ನ ಹತ್ತಿದಾಗ ಒಬ್ಬ ಋಷಿ ಹಾದು ನಡೆದಿದ್ದ.
ಅವಾಗ
ಪಾರ್ವತಿ ಹೋಗಿ ಆ ಋಷಿ ಬೆನ್ನಿದ್ರಿಗೆ ನಿತ್ತಳು.
ಹೌದು, ಮುಂದೆ ಏನಾಯ್ತವ?
ಆ ಋಷಿ ಅಂದ, ನಾವು ಗಣಮಕ್ಕಳ ಇದು ಗಣಮಗನ ಮೈ ಮ್ಯಾಲ ಒಂದು ಬಟ್ಟ ಅರಿವಿಲ್ಲದ ಓಡ್ಲಾಕತೈತಿ ಅಂದ್ರ ನಮ್ಮ ಅಬರು ಕಳಿತೈತಿ ಬಾ ತಿಳ್ಕೊಂಡೆ.
ಹಾ ಹೌದ, ಏನ್ ಮಾಡ್ತಿದ್ದ?
ತನ್ನ ಕಮಂಡಲದೊಳಗಿನ ನೀರ ತಗೊಂಡ ಪರಮಾತ್ಮನ ಲಿಂಗಕ್ಕೆ ಗೊಜ್ಜದ.
ಹಾ, ಮುಂದೆ ಏನಾಯ್ತವ?
ಜಾಗದ ಮ್ಯಾಗ ಪರಮಾತ್ಮನ ಲಿಂಗ ಕಳಿಸಿ ಬಿದ್ದದ.
ಬಿದ್ದಾಯ್ತಲ್ಲ.
ಅದೇ ಲಿಂಗ ಮುಂದೆ ಬಾರ ಜ್ಯೋತಿರ್ಲಿಂಗ ಆಗಿ ಉಳಿಬೇಕಾಗೈತಿ.
ಆಗ್ಯಾವ ಆಗ್ಯಾವ ಆಗ್ಯಾವ.
ನಿನ್ನ ಸಾಮಾನ ನಿನ್ನ ತೇಕಿಲ್ಲ, ಮಂದಿನ ಮೆಟ್ಟಿಗಸ್ತಿ ಇದನ್ನ ಹೇಳ.
ಎಲ್ಲಿಂದ ಹಸ್ತ
ಹೊಳ್ಳೆ ಆ ಲಿಂಗ ಜೋಡಿಸ್ಕೊಂಡದಿ ಯಾವಾಗ ಅದನ್ನ ಹೇಳ.
ಅದನ್ನ ಜೋಡ್ಸ್ಕೊಂಡು
ಹೇಳ್ತಾರ.
ಯಾರ ಕೈಯಾಗ ಹುಚ್ಚಿ ಬಿದ್ದೈತಿ, ಯಾವ ದಿವ್ಸ ಹಚ್ಕೊಂಡ್ರಿ ಅದನ್ನ?
ಹುಚ್ಚು ಬಿದ್ದೈತ್ಲ. ಆ ಲಿಂಗ ಆ ಲಿಂಗ ಪೆಟೇಲ್ ಮಾಸ್ತರ್ನ ಕೇಳೋಣ್ರಲೆ.
ಹಾ, ಆ ಲಿಂಗ ನಾನು ಕೇಳ್ತಿ, ಅವನ್ ದಗದ ಮುಗ್ದೈತಿ.
ಏ ಮುಗ್ದತ್ತೈತ್ರಿ ಅದು ಹೆಣ್ಣಿನ ಕಳ್ಳ ಐತೆವ.
ಹಾ, ದಗದ ಮುಗ್ದೈತಿ ಸೋಮ. ಹಾ, ಅದು ಹೆಣ್ಣಿನ ಕಂಪನಿ ಐತಿ ಖರೆ, ಅದು ಹೆಂಗೈತಿ ಹೇಳೇನ?
ಹ್ಮ್, ಹೆಣ್ಣಿನ ಕಳ್ಳ ಐತೆ. ಹ್ಯಾಂಗ್ರಿ?
ಹೆಂಗ ಹಾಡಿಕೆ ನಡೆದಿರ್ತಾವ. ನಾವು ಎಟ್ಟಾದ್ರೂ ಹೆಣ್ಣು ಹಾಡವ್ರು, ನೀವು ಗಂಡು ಹಾಡವ್ರು.
ಹೌದು ಹೌದಲ್ಲ, ಹೌದಲ್ಲ,
ಕೈಲಿ ಆಗಲ್ಲ, ನಾವು ಮೈಯೆಲ್ಲ ಹರ್ಕೊಂಡತ್ ಬಾಗುವಾಜ.
ಹೌದು ಹೌದು.
ಹಂಗ ಅವ್ ರಾಂಪುರದವ ಬಂದಾನ್ರಿ, ಇವ್ ಸಾರವಾಡದವ ಬಂದಾನ್ರಿ, ಈಗ ನಿನ್ನಲ್ಲಿ ಗಣ್ಯಾರದವ ಬಂದಾನು ಅತನ ಅಂತ ನನ್ನ ಮಾತು.
ಏ ಬಂದಾರ್ಲೆ? ಇಲ್ಲ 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 ಇಲ್ಲ.
ಯಾಕ್ರಿ ಹಿರಿಯರ್ ಅಲ್ಲಾಕ್ ಬರ್ತತೇನ್ರಿ? ಹಂಗ ಬರಂಗಿಲ್ಲ. ಅದು ಕೀಳು ಮಾಡಿ ಮಾತಾಡ್ದಂಗ ಅನಸ್ತದ.
ಹೌದು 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 ಹೌದು.
ನಿಮಗ ಆಗಬೇಕಾಗೈತಿ ಅನ್ನೋ ಕಲಾ, ಕಲಾ ತೋರ್ಸ್ಬೇಕಾಗೈತಿ ಇಟ್ಟ.
ಕಲಾಲ. ಹೌದು ಹೌದಲ್ಲ,
ಅವ್ ದಿಲ್ಲಿ ಅದು ಬರ್ಲಿ, ಅದನ್ನ ತಗೊಂಡು ನಿಮಗೇನು ಮಾಡೋದದ? ಅವ್ ರಾಂಪುರದವ ಬಂದ್ರಿ, ಇವ್ ಶಕುಂತಲಾಬಾಯಿ ಕಿ ಕೇಳ್ದಾಕಿ ಬಂದಳ್ರಿ.
ಅದಕ್ಕತ್ತ
ಏ ಹೇ ಬಾಗುವಜ, ಯಾಕ ಒಂದ ಪೇಟಿ ಚರಿಗಿನ ಹಿಡಿದ್ಲೆ ಕೈಯಾಗ?
ಇಲ್ಲ ಇಲ್ಲ.
ಹಿಂಗಳಿಗೆ ಅವ್ರು ಪದ ಮಾಡ್ಯಾರ.
ಹೌದು ಮಾಡ್ಯಾರಲ್ಲ ಅವ.
ಕೊರವ್ಯಾನ ಮಾಡಿ ಕೊಂಡೆನ ಪಂಚ ಕೊರವಂಜೆ ನಾನು, ಕೊರವ್ಯಾನ ಮಾಡಿ ಕೊಂಡೆ,
ಕೊಂಡೆನ ಪಂಚ ಕೊರವಂಜಿ ನಾನು ಕೊರವಲ್ಲ ಮಾಡಿಕೊಂಡೆನ ಪಂಚ ಕೊರವಂಜೆ ನಾನು ಕೊರವಂಜೆ ಮಾಡಿಕೊಂಡೆನ. ಆ
ಈ ಕೊರವ್ಯಾನ ಮಾಡಿ ಕೊಂಡೆನ ಮದರಿ ಕೊರವ್ಯಾನ ಮಾಡಿ ಕೊಂಡೆನ ಪಂಚ ಕೊರವಂಜೆ ನಾನು ಕೊರವ್ಯಾನ ಮಾಡಿ ಕೊಂಡೆ.
ಕೊಂಡೆನ ಪಂಚ ಕೊರವಂಜಿ ನಾನು ಕೊರವಲ್ಲ ಮಾಡಿಕೊಂಡೆನ ಪಂಚ ಕೊರವಂಜಿ ನಾನು ಕೊರವಲ್ಲ ಮಾಡಿಕೊಂಡೆನ. ಆಗ
ದೂರದಿಂದ ಬಂದ ಕೆವ್ವ ನಾನು ಮೂರು ಲೋಕದ ಸುದ್ದಿ ಬಲ್ಲೇನು.
ನಾನು ಬಲ್ಲೆನೋ
ದೂರದಿಂದ ಬಂದ ಕೆವ್ವ ನಾನು ಮೂರು ಲೋಕದ ಸುದ್ದಿ.
ನಾನು ಮೂರು ಲೋಕನ ಸುದ್ದಿ ತಂದೆನೋ.
ಏ ಮೂರು ಮೂರ್ತಿಗಳ ಮುರದ ನೆಲವ ನೆಲಕಲಾರದ ಬಗಲಿಗೆ ಹಾಕಿನ.
ಮಾಡಿ ಹಾಕಿನ ಕೊರವಂಜಿ ಮಾಡಿ ಕೊಂಡೆನ ಪಂಚ ಕೊರವಂಜಿ ನಾನು ಕೊರವಲ್ಲ ಮಾಡಿಕೊಂಡೆನ.
ಈ ಕೊರವ್ಯಾನ ಮಾಡಿ ಕೊಂಡೇನ ಕೊಂಚ ಕೊರವಂಜ ನಾನು ಕೊರವ್ಯಾನ ಮಾಡಿ ಕೊಂಡೆ.
ಪಂಚ ಕೊರವಂಜಿ ನಾನು ಕೊರವಲ್ಲ ಮಾಡಿಕೊಂಡೆನ. ಪಂಚ ಕೊರವಂಜಿ ನಾನು ಕೊರವಲ್ಲ ಮಾಡಿಕೊಂಡೆನ.
ಬ್ರಹ್ಮಾಂಡಂಬುವ ಬುಟ್ಟಿ ಹೊತ್ತೇನ ನವಕಾಂಡ ಪೃಥ್ವಿ ಅದರಾಗಿಟ್ಟೇನ.
ಏನ ಅದ್ರಾಗಿಟ್ಟೇನ
ಏ ಬ್ರಹ್ಮಾಂಡಂಬುವ ಬುಟ್ಟಿ ಹೊತ್ತೆ ನವಕಾಂಡ ಪೃಥ್ವಿ ಅದರಾಗಿಟ್ಟೇನ.
ಆ ಬೊಟ್ಟಿ ಮಾಡಿನ ಅದ್ರಾಗಿಟ್ಟೇನ.
ಏ ಅಕಾರ ಉಕಾರ ಮಕಾರ ನಿರಾಕಾರದಾಗ ನಿತ್ತ ಬಿಟ್ಟೇನ.
ಮಗದೊಳಗ ವರವನ್ನ ಮಾಡಿಕೊಂಡೆನ. ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿಕೊಂಡೆನ.
ಈ ಕೊರವ್ಯಾನ ಮಾಡಿ ಕೊಂಡೇನ ನಾನು ಕೊರವ್ಯಾನ ಮಾಡಿ ಕೊಂಡೇನ. ಕೊಂಚ ಕೊರವಂಜಿ ನಾನು ಕೊರವ್ಯಾನ ಮಾಡಿ ಕೊಂಡೇನ.
ಕೊಂಡೆನ ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿಕೊಂಡೆನ. ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿಕೊಂಡೆನ.
ಲಕ್ಷ ಚೌರ್ಯಾಸಿ ಜನ್ಮ ತಿರುಗಿನ ಸಿಗಲಿಲ್ಲವ್ವ ನನಗಿಂತ ಗಂಡನ.
ಆಗಿನ ಎಂತ ಗಂಡನ
ಲಕ್ಷ ಚೌರ್ಯಾಸಿ ಜನ್ಮ ತಿರುಗಿ ಸಿಗಲಿಲ್ಲವ್ವ ನನಗಿಂತ ಗಂಡನ.
ಮಾತಿರಗಿನ ಎಂತ ಗಂಡನ
ಏ ಲಕ್ಷವಾದ ದಿಗಂಬ್ರ ಮೂರ್ತಿನ ದಶಮಿ ದಿವಸನ ಲಗ್ನಾದೇನ.
ಲಗ್ನ ಆಗಿನ ಕೊರವನ್ನ ಮಾಡಿಕೊಂಡೆನ. ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿಕೊಂಡೆನ.
ಬಾಳ ಏನು ಕೇಳಂಗಿಲ್ರಿ.
ಏನಂತ್ರಿ?
ಈ ಕೃಷ್ಣ ಪರಮಾತ್ಮ ಸೀರೆ ಉಟ್ಟನ ಜಗಕ್ಕ ಗೊತ್ತದ.
ಹೌದು ಹೌದಿವ.
ಕೃಷ್ಣ ಪರಮಾತ್ಮ ಸೀರೆ ಉಡಬೇಕಾದ್ರ ಅವಂಗ ಸೀರೆ ಕೊಟ್ಟವ್ರು ಯಾರು?
ಆ ಮಾತ್ ಖರೆ ಐತ್ಲ.
ಇಷ್ಟ ಹೆಚ್ಚೇನು ಕೇಳಂಗಿಲ್ಲ.
ಹೌದು ಹೌದು
ಕೃಷ್ಣ ಪರಮಾತ್ಮ ಒಬ್ರು ಸೀರೆ ಕೊಟ್ಟವ್ರು, ಕೊಟ್ಟವ್ರ ಹೆಸರೇನ?
ಹೌದು ಹೌದಲ್ಲ ತಂಗಿ.
ಕೊರವ್ಯಾನ ಮಾಡಿ ಕೊಂಡೇನ ಕೊರವಂಜಿ ನಾನು ಕೊರವ್ಯಾನ ಮಾಡಿ ಕೊಂಡೆ.
ಮಾಡಿಕೊಂಡೆನ ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿಕೊಂಡೆನ. ಕೊರವಂಜಿ ನಾನು ಕೊರವನ್ನ ಮಾಡಿಕೊಂಡೆನ. ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿಕೊಂಡೆನ.
ಇಂಗಳಿಗೆ ಊರ ಬಿಟ್ಟು ಬಂದೆ ಆದಿಶಕ್ತಿನ ಕೂಡಿಕೊಂಡೇನ.
ಬಂದೆನ ಕೊಂಡೆನ.
ಹೌದು ಹುಲಿಯ.
ಎಂಗಳಿಗೆ ಊರ ಬಿಟ್ಟು ಬಂದ್ ಆದಿಶಕ್ತಿನ ಕೂಡಿಕೊಂಡೇನ.
ಬೆಟ್ಟ ಬಂದೆನ ಕೂಡಿಕೊಂಡೆನ.
ಏ ಎಂಗಳಿಗೆ ಊರ ಬಿಟ್ಟು ಬಂದೆ ಆದಿಶಕ್ತಿನ ಕೂಡಿಕೊಂಡೇನ.
ಬೆಟ್ಟ ಬಂದಿನ ಆದಿಶಕ್ತಿ ನಾನು ಕೂಡಿಕೊಂಡೆನ.
ಏ ಲಾಲ ಮಮ್ಮದ ಮಕ್ಕಳ ನಡೆ ಮಲ್ಲ ಹಸನಗ ಮೊರೆ ಹೊಕ್ಕೇನ.
ಬಂದೆನ ಗೊರವಲ್ಲ ಮಾಡಿಕೊಂಡೆನ. ಪಂಚ ಗೊರವಂಜಿ ನಾನು ಗೊರವಲ್ಲ ಮಾಡಿಕೊಂಡೆನ. ಪಂಚ ಗೊರವಂಜಿ ನಾನು ಗೊರವಲ್ಲ ಮಾಡಿಕೊಂಡೆನ.